ಗುಂಡಿಗಳನ್ನು ಮುಚ್ಚಿ ಜನರ ಪ್ರಾಣ ಉಳಿಸಿ. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕಲ್ಕೇರಿಯಿಂದ ಸಿಂದಗಿ ಹೋಗುವ ಮಾರ್ಗ ಮಧ್ಯದಲ್ಲಿ ಬರುವ ಬಿಪಿ ಇಂಗಳಗಿ ಕ್ರಾಸ್ನಿಂದ ಯಲಗೋಡ ಕ್ರಾಸ್ದವರೆಗೆ ಪೂರ್ಣ ಗುಂಡಿಗಳು ಭಾರಿ ಪ್ರಮಾಣದಲ್ಲಿ ತಗ್ಗುಗಳು ಬಿದ್ದಿರುವುದರಿಂದ ದಿನನಿತ್ಯ ಸಿಂದಗಿಗೆ ನೂರಾರು ವಾಹನಗಳನ್ನು ಸಂಚಾರ ಮಾಡ್ತವೆ ಹಾಗೂ ದಿನನಿತ್ಯದ ವ್ಯಾಪಾರಸ್ಥರು, ಶಾಲೆಯ ಮಕ್ಕಳಿಗೆ ದಿನನಿತ್ಯ ಶಾಲೆಗೆ ಹೋಗಲು ರಸ್ತೆ ಸರಿ ಇಲ್ಲದ ಕಾರಣ ಸರಿಯಾಗಿ ಶಾಲೆಗೆ ತಲುಪಲು ಆಗ್ತಾ ಇಲ್ಲ. ಶಾಲೆಗೆ ಹೋಗಲು ತಡವಾದರೆ ಶಿಕ್ಷಕರು ಯಾಕೆ ತಡವಾಗಿದೆ ಎಂದು ಕೇಳ್ತಾರೆ. ನಮಗೆ ವಿದ್ಯಾಭ್ಯಾಸ ಮಾಡಲು ಬಹಳ ತೊಂದರೆಯಾಗ್ತಿರೋದ್ರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಕ್ಷೇತ್ರದ ಶಾಸಕರು ತಕ್ಷಣ ಗಮನಿಸಿ ಗುಂಡಿಗಳನ್ನು ಮುಚ್ಚುವ ಕಾರ್ಯ ಮಾಡಬೇಕೆಂದು ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜಗೌಡ ಪಾಟೀಲ್ ಅವರಿಗೆ ಕಲಕೇರಿ ತಿಳುಗುಳ ಕರೂಟಗಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಅದರ ಜೊತೆಗೆ ಅಲ್ಲಿನ ಗ್ರಾಮಸ್ಥರು mtvnewskannada ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ. ಅರ್ಜುನ್ ಚೆಟ್ಟರಕಿ ಜೊತೆ ಮಂಜುನಾಥ್ ಸಾತಿಹಾಳ. ನಮ್ಮ ನಡೆ ನ್ಯಾಯದ ಕಡೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ double seven six double zero six zero double one two nine seven three one three one eight three four three ಏಳು ಏಳು ಆರು ಸೊನ್ನೆ ಸೊನ್ನೆ ಆರು ಸೊನ್ನೆ ಒಂದು ಒಂದು ಎರಡು ಒಂಬತ್ತು ಏಳು ಮೂರು ಒಂದು ಮೂರು ಒಂದು ಎಂಟು ಮೂರು ನಾಲ್ಕು ಮೂರು.
ಹೋಗಿ ಬರೋದ್ರಿಂದ ಬಹಳ ತೊಂದರೆ ಆಗತೈತಿ. ಇದರೊಂದು ಗಾಡಿಗಳು ಬಿದ್ದು ಪರಟಿಯಾಗಿ ಗಾಡಿಗಳು ಬಿದ್ದು ಪರಟಿಯಾಗಿ ಬಹಳ ಜನರಿಗೆ ಬಹಳ ತೊಂದರೆ ಆಗ್ಯದ. ಅದಕ್ಕಾಗಿ ದಯವಿಟ್ಟು ಶಾಸಕರಾಗಲಿ, ಯಾರ ಪಿ ಡಬ್ಲ್ಯೂ ಅವರಾಗಲಿ, ಯಾರೇ ಆಗಲಕ್ಕ ದಯವಿಟ್ಟು ಇದಿಷ್ಟು ರೋಡ್ ನಮಗ ತಿರುಗಾಡಂಗ್ ಮಾಡಿಕೊಡ್ತಾರ ಅಂತ ಬೇಡಿಕೊಳ್ತೀವಿ ಅವರಲ್ಲಿ.
ತಿಳುಗೋಳು ಗ್ರಾಮದ ಕ್ಯಾಡಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ತಿಳುಗೋಳು ಗ್ರಾಮ. ತಿಳುಗೋಳಿಂದ ಕಲಿಕೆರೆಯಿಂದ ಸಿಂದಗಿ ಹೋಗುವವರಿಗೆ ದಾರಿಗಳು ಮಳೆಯಿಂದ ಕುಣಿಚಾಗ್ಯಾವ. ಈ ನಮ್ಮ ದೇವರ ಪ್ರಿಯ ಶಾಸಕರಿಗೆ ಈಗಾಗಲೇ ಮನವಿ ಕೊಟ್ಟಿವಿ. ಅವರು ಹೋಗಿ ಅಧಿವೇಶನದಲ್ಲಿ ಹೇಳ್ಯಾರ ಮುಖ್ಯಮಂತ್ರಿಗೆ. ಅದನ್ನ ಅಧ್ಯಕ್ಷರು ಮತ್ತು ಯಾ- ಶಾಸಕರು ಕೂಡಿ ಅದನ್ನ ಒಂದ್ ಜರ ಗಮನ ಹರಿಸಿ ಜನರಿಗೆ ತ್ರಾಸ ಆಗ್ಲಾರ್ದಂಗ ಒಂದ್ ಜರ ಸಂಬಂಧಪಟ್ಟ ಅಧಿಕಾರಿಗಳು ಪಿ ಡಬ್ಲ್ಯೂ ಅವ್ರಿಗೆ ಹೇಳ್ರಿ. ಆನಂತರ ಮುಂದಿನ ದಿನಮಾನಗಳಲ್ಲಿ ಇನ್ನು ಒಂದ್ ಎರಡು ವಾರ ಒಳಗಾಗಿ ಈ ಕ್ಯಾನಲ್ ಬ್ರಿಡ್ಜ್ಗಳು ಕಲಿಕೇರಿನಿಂದ ಬಿಜಾಪುರ ಹೋಗುವ ರೋಡ್ ಬ್ರಿಡ್ಜ್ ಬೀಳಕ್ಕಾಗ್ಯಾವ. ಅವು ಪೂರಾ ಗಾಡಿಗಳು ಬಿದ್ದು ಜೀವ ಅಪಘಾತ ಆಗ್ಲಕತ್ಯಾವ. ಅವಿಷ್ಟು ರಿಪೇರಿ ಮಾಡ್ಲಕ್ಕ ವಿನಂತಿ ಮೂಲಕವಾಗಿ ಕೇಳ್ಕೊತೀವಿ. ಈ ತಿಳುವಳು ಗ್ರಾಮಸ್ಥರ ವತಿಯಿಂದ ಎಲ್ಲರೂ ಕೂಡಿ ಇಲ್ಲಿ ಕೂಡಿದ್ದಾರೆ. ಎಲ್ಲರೂ ತಗೋ ಹಿಂಗ್. ಎಲ್ಲರೂ ಕೂಡಿ ಈಗ ಇದನ್ನೊಂದು ಏನಾದ್ರು ಮಾಡಿ ಇದನ್ನೊಂದ್ ಜರ ಇದು ಕ- ಕಾಮಗಾರಿ ರಸ್ತಾ ಸುಧಾರಣೆ ಮಾಡ್ ಮಾಡ್ತಾರ ಅಂತ ಹೇಳಿ ಶಾಸಕರಲ್ಲಿ ಮನವಿ ಮಾಡ್ತೀವಿ. ಇದನ್ನ ನೋಡ್ರಿ ಹೆಂಗ್ ಮಾಡ್ತೀರಿ, ನಿಮ್ಗೆ ಬಿಟ್ಟದ್ದು ಅಂತ ಹೇಳಿ ನಾನು ಒಂದ್ ಎರಡು ಮಾತು ಮುಗಿಸ್ತೀನಿ. ದಿನಾಲು ಒಬ್ರು ಇಬ್ಬರು ಹುಡುಗರು ಶಾಲಿ ಮಕ್ಕಳು ಹೋಗಾಗ ಬರಾಗ ಸೈಕಲ್ ಮೋಟರ್ ಮೇಲೆ ಬೈಕ್ ಹಾಕೊಂಡ್ ಬೀಳಕತ್ತಾರ, ಕಾಲ್ ಮುರ್ಕೊಳಕತ್ತಾರ. ಅದನ್ನ ಒಂದ್ ಸ್ವಲ್ಪ ಜಾಗ್ರತೆಯಿಂದ ಶಾಸಕರಿಗೆ ಮನವಿ ಮಾಡೋದೇನಂತಂದ್ರ ಅದನ್ನ ಆನ್ the spot
ಚಾನ್ಗುಡಿ ಕೂಡ ಸತ್ತದ.
ಚಾನ್ ಕೊಟ್ಟಿಗೆ ಹುಡುಗ ಅನ್ಸತ್ತದ. ಆನ್ the spot ಏನಾದರೂ ಶಾಸಕರು ಅಧಿವೇಶನದಲ್ಲಿ ತಮ್ಮ ಕೋರಿಕೆಯನ್ನು ತಮ್ಮ ಕೋರಿಕೆಯನ್ನು ಇಟ್ಟು ಅದನ್ನ ಜರ ರಸ್ತೆ ಕಾಮಗಾರಿಯನ್ನು ದುರಸ್ತಿ ಮಾಡೋ ವ್ಯವಸ್ಥೆ ಮಾಡ್ತಾರಂತ ನಾವು ನಂಬಿ ಅವ್ರಿಗೆ ಆರಿಸ್ತಿದೀವಿ. ನಮ್ಮ ರಾಜುಗೌಡ ಅದಾರ, ಅವ್ರಿಗೆ ಇನ್ನೇನ್ ಹೇಳ್ತೀವಿ, ಅವರು ನಾವು ಅತಿ ಅನ್ಯೂನ್ಯತೆಯಿಂದ ಅವ್ರನ್ನ ಶಾಸಕರನ್ನು ಮಾಡೀವಿ. ಅವ್ರು ಹೇಳೋದಿಷ್ಟೇ, ಮನವಿ ಪೂರ್ವಕ ಕೈ ಮುಗಿದು ಕೇಳ್ಕೋದೇನಂದ್ರೆ ಈಗಿನ ಪೂರ್ತಿ ಸುಮ್ಮ ಕಾಮಗಾರಿ ಗರ್ಚದ ಹಾಕಿ ದುರಸ್ತಿ ಮಾಡ್ರಿ, ಮತ್ ಮುಂದ ಡಾಂಬರೀಕರಣ ಮಾಡಕತ್ರ ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತಾ ಇದೀವಿ. ಏ ಹೆಸರು ಬೇಡ ತೋರಿ, ಭೀಮರಾಯ ಕುಂಬಾರ.
ಅದು ಬಿಟ್ಟು.
ಏ, ಅವ ಯಾಕ್ ಕೊಡ್ತಾನ?
ಬರ್ಲಿ ಬರ್ಲಿ, ನಿಂದಿರ್ತಾರ.